ಬಂದಿಲ್ಲ, ಬಂದೇ ಇಲ್ಲ. ಇಲ್ಲಿ ಹಲೋ, ಆಯ್ತು, ನೀವು ನೋಡಿದ್ದೀರಲ್ಲ, ಅಲ್ಲಿ ಮುಂದೆನೋ ಹಿಂದೆನೋ ಒಳಗೋ ಎಲ್ಲಾರು ಸೈಡ್ ಕೆಳಗಡೆ ಕನ್ಫರ್ಮ್ ಕನ್ಫರ್ಮ್ ಏನು? ಓಕೆ, ಹಾಂ, ನಿಲ್ಲಿಸ್ಕೊಳ್ಳಿ ಗಾಡಿಯಲ್ಲಿ. ಬಂತಾ? ಹುಡುಗರು ಹಾಕಿಲ್ಲ, ಹಾಕತ್ತಿಲ್ಲ. ಅವನು ಹಾಕಿ ನನ್ನ ಬಂತೇನಾ? ಹಾಂ.
ಎಲ್ಲರಿಗೂ ನಮಸ್ಕಾರ. ಸಮೃದ್ಧ ಕರ್ನಾಟಕ Think for the Better Future ಉತ್ತಮ ಸಂದೇಶವನ್ನು ಹೊಂದಿರತಕ್ಕಂಥ ಈ ಒಂದು ಸಮೃದ್ಧ ಕರ್ನಾಟಕ ಕರ್ನಾಟಕ ತಂಡದ ಏಳನೇ ತಿಂಗಳ ಲಕ್ಕಿ ಡ್ರಾಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ, ಈ ದಿವಸ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಮಂಜುನಾಥ್ ರವರು. ಅವರನ್ನ ಈ ಒಂದು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ದೇವರಾಜ್ ಅವರು ನಮ್ಮೊಟ್ಟಿಗಿದ್ದಾರೆ, ಬಹಳ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ನೇರ ಪ್ರಸಾರದಲ್ಲಿ ವೀಕ್ಷಿಸಿರ್ತಕ್ಕಂತಹ ಎಲ್ಲ S k GROUPS ನ ಸದಸ್ಯರೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಈ ಒಂದು ಡ್ರಾನ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡೋಣ. ಎಂದಿನಂತೆ ಮೊದಲಿಗೆ ಇಲ್ಲಿ ಕಾಯಿನ್ಗಳನ್ನ ಕ್ರಮವಾಗಿ ಜೋಡಿಸಲಾಗಿದೆ. ಆ ಕಾಯಿನ್ಗಳನ್ನ ನಾವು ಒಂದು ಆಯ್ಕೆ ಪ್ರಕ್ರಿಯೆ ಡಬ್ಬಿಯಲ್ಲಿ ಹಾಕೋಣ. ಮೊದಲಿಗೆ ಕ್ರಮ ಸಂಖ್ಯೆ ಒಂದರಿಂದ ನೂರರ ಒಳಗಿನ ಕಾಯಿನ್ಗಳನ್ನ ಕ್ರಮವಾಗಿ ಐದು ಚಿನ್ನದ ಉಂಗುರ, ಹತ್ತು ಎಲೆಕ್ಟ್ರಾನಿಕ್ ಉಪಕರಣಗಳು ಸರ್ಪ್ರೈಸ್ ಗಿಫ್ಟ್ ಆಗಿರ್ತದೆ. ಚಿನ್ನದ ಸರ, ಇನ್ನೂರರಿಂದ ಕ್ರಮವಾಗಿ ಜೋಡಿಸಿದ್ದೇವೆ. ಈ ಕಾಯಿನ್ಗಳನ್ನು ಕೂಡ ಆಯ್ಕೆ ಪ್ರಕ್ರಿಯೆ ಡಬ್ಬಿಯಲ್ಲಿ ಹಾಕ್ತಾ ಇದ್ದೇವೆ. ಹಾಗೆ ಮುಂದಿನ ಕ್ರಮ ಸಂಖ್ಯೆ ಒಂದರಿಂದ ನಾನೂರರವರೆಗೆ ಇರ್ತಕ್ಕಂತಹ ಕಾಯಿನ್ಗಳು, ಈ ಕಾಯಿನ್ಗಳನ್ನು ಕೂಡ ಪರಿಗಣಿಸಿದ್ದೇವೆ. ಮುಂದಿನ ಟ್ರೇನ್ ಕ್ರಮ ಸಂಖ್ಯೆ ನಾನೂರ ಒಂದರಿಂದ ಐನೂರರ ಒಳಗೆ ಇರ್ತಕ್ಕಂತಹ ಸಂಖ್ಯೆಯ ಕಾಯಿನ್ಗಳನ್ನು ಕೂಡ ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಗಣಿಸ್ತಾ ಇದ್ದೇವೆ. ಐನೂರ ಒಂದರಿಂದ ಐನೂರ ಒಂದರಿಂದ ಆರ್ನೂರು ಈ ಕಾಯಿನ್ಗಳನ್ನು ಕೂಡ ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಗಣಿಸ್ತಾ ಇದ್ದೇವೆ. ನಂತರದ ಕ್ರಮ ಸಂಖ್ಯೆ ಆರ್ನೂರ ಒಂದರಿಂದ ಏಳ್ನೂರರ ಒಳಗೆ ಇರತಕ್ಕಂತಹ ಕಾಯಿನ್ಗಳು. ವಿಶೇಷವಾಗಿ ಈ ಕಾಯಿನ್ಗಳಲ್ಲಿ ಸಂಖ್ಯೆಯ ಕೆಳಭಾಗದಲ್ಲಿ ಕೆಲವೊಂದು ಮಾರ್ಕಿಂಗ್ಗಳನ್ನ ಮಾಡಿದ್ದೇವೆ, ಅದು ನಿಮ್ಮ ಗಮನಕ್ಕೆ ಬಂದಿರುತ್ತೆ ಅಂತ ಭಾವಿಸ್ತಾ ಮುಂದಿನ ಕ್ರಮ ಸಂಖ್ಯೆ ಏಳ್ನೂರ ಒಂದರಿಂದ ಎಂಟುನೂರು, ಏಳ್ನೂರ ಒಂದರಿಂದ ಎಂಟುನೂರರ ಒಳಗಿನ ಕಾಯಿನ್ಗಳನ್ನು ಕೂಡ ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಗಣಿಸ್ತಾ ಇದ್ದೇವೆ. ಹಾಗೆ ಮುಂದಿನ ಟ್ರೇ ಕ್ರಮಾಂಕ ಎಂಟುನೂರ ಒಂದರಿಂದ ಒಂಬೈನೂರು, ಎಂಟುನೂರ ಒಂದರಿಂದ ಒಂಬೈನೂರರ ಮುಂದಿನ ಸಂಖ್ಯೆ ಒಂದು ಸಾವಿರದ ಒಳಗೆ ಇರ್ತಕ್ಕಂತಹ ಕಾಯಿನ್ಗಳನ್ನು ಕೂಡ ಹಾಕಿದ್ದೇವೆ. ಮುಂದಿನ ಹಾಗೂ ಅಂತ್ಯ ಸಾವಿರದ ಒಂದರಿಂದ ಒಂದ್ ಸಾವಿರದ ನೂರು ನಾಲ್ಕು ಅಂಕಿಯ ಸಂಖ್ಯೆಗಳ ಈ ಟ್ರೇಯನ್ನು ಕೂಡ ಒಂದು ಆಯ್ಕೆ ಪ್ರಕ್ರಿಯೆಯ ಡಬ್ಬಿಯಲ್ಲಿ ಹಾಕಿದ್ದೇವೆ.
ಮೊದಲ ಐದು ಸರ್ಪ್ರೈಸ್ ಗಿಫ್ಟ್ ವಿಜೇತ ಸದಸ್ಯರಿಗೆ ದೊರೆಯುತ್ತದೆ ಚಿನ್ನದ ಉಂಗುರಗಳು. ನಂತರದ ಹತ್ತು ಜನ ಸದಸ್ಯರಿಗೆ ದೊರೆಯಲಿದೆ ಎಲೆಕ್ಟ್ರಾನಿಕ್ ಉಪಕರಣಗಳ ಪೈಕಿ ಯಾವುದನ್ನಾದರೂ ಕೂಡ ಆಯ್ಕೆ ಮಾಡಿಕೊಳ್ಬಹುದು. ಹಾಗಾದ್ರೆ ಮೊದಲ ಸರ್ಪ್ರೈಸ್ ಗಿಫ್ಟ್ ಚಿನ್ನದ ಉಂಗುರದ ವಿಜೇತರು ಯಾರಂತ ನೋಡೋಣ. ಈ ಒಂದು ಆಯ್ಕೆಯನ್ನ ಮಂಜುನಾಥ್ ಅವರು ನಡೆಸ್ಕೊಡ್ಬೇಕಂತ, ದೇವರಾಜ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಖಚಿತಪಡಿಸ್ತಾ ಇದ್ದಾರೆ, ಯಾವುದೇ ಕಾಯಿನ್ಗಳು ಕೂಡ ಕೈನಲ್ಲಿ ಇಲ್ಲ. ಬಹಳ ಪಾರದರ್ಶಕತೆಯಿಂದ ನಡೀತಾ ಇರ್ತಕ್ಕಂಥ ಒಂದು ಆಯ್ಕೆ. ಅದೃಷ್ಟಶಾಲಿ ವಿಜೇತರ ಸಂಖ್ಯೆ ಒಂದು ಎರಡು ಸೊನ್ನೆ ಒಂದು ನೂರ ಇಪ್ಪತ್ತು ಒನ್ ಟೂ ಝೀರೋ. ಈ ತಿಂಗಳ ಚಿನ್ನದ ಉಂಗುರದ ಸರ್ಪ್ರೈಸ್ ಗಿಫ್ಟ್ ನ ಕೊನೆಯ ವಿಜೇತರು ಯಾರು ಅಂತ ನೋಡೋಣ. ಈ ಒಂದು ಆಯ್ಕೆಯನ್ನ ರಮೇಶ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ನೂರ ಎಂಬತ್ತೇಳು ಇನ್ನೂರ ನಲವತ್ತ ಆರು. ಅಭಿನಂದನೆಗಳನ್ನ ಸೂಚಿಸ್ತಾ ಮುಂದಿನ ಸರ್ಪ್ರೈಸ್ ಗಿಫ್ಟ್ ನ ವಿಜೇತರಿಗೆ ದೊರೆಯುತ್ತಾ ಇದೆ ಸುಂದರವಾದಂತಹ ವಿಗಾರ್ಡ್ ಕಂಪನಿಯ ಎಲೆಕ್ಟ್ರಿಕ್ ಫ್ಯಾನ್, ಹಾಗೆ ಟವರ್ ಫ್ಯಾನ್ ಇರ್ತದೆ, ಹಾಗೆ ಗ್ಯಾಸ್ ಸ್ಟವ್ ಇರ್ತದೆ, ಹಾಗೂ ಮಿಕ್ಸರ್ ಗ್ರೈಂಡರ್. ಇವುಗಳ ಪೈಕಿ ಯಾವುದನ್ನಾದ್ರೂ ಆಯ್ಕೆ ಮಾಡಿಕೊಳ್ಳಬಹುದು. ಮುಂದಿನ ಸರ್ಪ್ರೈಸ್ ಗಿಫ್ಟ್ ಅಭಿನಂದನೆಗಳು. ಈ ಸರ್ಪ್ರೈಸ್ ಗಿಫ್ಟ್ ನ ಸಂಖ್ಯೆ ನಾಲ್ಕು ಅಂಕಿಯ ಸಂಖ್ಯೆ ಒಂದು ಸೊನ್ನೆ ಎರಡು ಒಂಬತ್ತು ಒನ್ ಜೀರೋ ಟೂ ನೈನ್ ಒಂದು ಸೊನ್ನೆ ಎರಡು ಒಂಬತ್ತು. ಹಾಗೆ ಮುಂದಿನ ಆಯ್ಕೆಯನ್ನ ಮಂಜುನಾಥ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಈ ಅದೃಷ್ಟಶಾಲಿ ಸಂಖ್ಯೆ ಒಂಬತ್ತು ಮೂರು ಎರಡು ಒಂಬೈನೂರ ಮೂವತ್ತ ಎರಡು. ಧನ್ಯವಾದಗಳು ಸರ್. ಈ ಒಂದು ಸಂಖ್ಯೆ ಬಹಳ ಸುಂದರವಾದಂತಹ ಸಂಖ್ಯೆ ಹತ್ತು ಹತ್ತು ಒಂದು ಸಾವಿರದಂತಹ ಸಂಖ್ಯೆ ಹತ್ತು ಹತ್ತು ಒಂದು ಸಾವಿರದ ಹತ್ತು one zero one zero one zero ಹತ್ತು ಹತ್ತು ಒಂದು ಸಾವಿರದ ಹತ್ತು. ಅಭಿನಂದನೆಗಳನ್ನ ಸೂಚಿಸ್ತಾ ಬಹಳ ವಿಶೇಷವಾದಂತಹ ಸಂಖ್ಯೆಗಳು ಆಯ್ಕೆ ಆಗ್ತವೆ. ಹಾಗೆ ಮುಂದಿನ ಆಯ್ಕೆಯನ್ನ ಕುಮಾರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ.
ಈ ಒಂದು ಅದೃಷ್ಟಶಾಲಿ ಸಂಖ್ಯೆ ಮತ್ತೊಮ್ಮೆ ವಿಶೇಷ ಒಂದು ಎರಡು ಮೂರು ಒನ್ ಟೂ ತ್ರೀ. ಒಂದು ನೂರ ಇಪ್ಪತ್ತ ಮೂರು. ಅಭಿನಂದನೆಗಳು. ಈಗಾಗಲೇ ಐದು ಜನ ಎಲೆಕ್ಟ್ರಾನಿಕ್ ಉಪಕರಣಗಳ ವಿಜೇತರ ಆಯ್ಕೆ ಆಗಿದೆ. ಮುಂದಿನ ಆಯ್ಕೆಯನ್ನ ರಮೇಶ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಅದೃಷ್ಟಶಾಲಿ ಸಂಖ್ಯೆ ಮುನ್ನೂರ ಎಂಬತ್ತ ಐದು ಮೂರು ಎಂಟು ಐದು ತ್ರೀ ಏಟ್ ಫೈವ್. ಹಾಗೆ ಮುಂದಿನ ಅದೃಷ್ಟಶಾಲಿ ಆಯ್ಕೆಯನ್ನು ಅಖಿಲೇಶ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಈ ಅದೃಷ್ಟಶಾಲಿ ಸಂಖ್ಯೆ ಏಳು ಮೂರು ಎಂಟು ಏಳುನೂರ ಮೂವತ್ತ ಎಂಟು ಸೆವೆನ್ ಥರ್ಟಿ ಏಟ್. ಅಭಿನಂದನೆಗಳು. ನಮ್ಮೊಟ್ಟಿಗೆ ಈ ಸಂದರ್ಭದಲ್ಲಿದ್ದಾರೆ ಸುನಿಲ್ ಅವರು. ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಈ ಒಂದು ಮುಂದಿನ ಆಯ್ಕೆಯನ್ನ ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇವೆ. ಎಂಟನೇ ಅದೃಷ್ಟಶಾಲಿ ಸಂಖ್ಯೆ ಒಂದು ಸೊನ್ನೆ ಒಂಬತ್ತು ಐದು ಒಂದು ಸಾವಿರದ ತೊಂಬತ್ತ ಐದು. ಅಭಿನಂದನೆಗಳನ್ನ ಸೂಚಿಸ್ತಾ ತಾಂತ್ರಿಕ ಅಡಚಣೆಗೆ ಕ್ಷಮೆಯನ್ನು ಯಾಚಿಸ್ತಾ ಮುಂದಿನ ಆಯ್ಕೆಯನ್ನ ಅಪ್ಸರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇವೆ.
ಒಂಬತ್ತನೇ ಅದೃಶ್ಯಾಲಿ ಎಲೆಕ್ಟ್ರಾನಿಕ್ ಉಪಕರಣಗಳ ವಿಜೇತದ ಹೆಸರು, ಅವರ ಸಂಖ್ಯೆ ಮತ್ತೊಮ್ಮೆ ಒಂದು ಸಾವಿರದ ಗಡಿಯನ್ನು ದಾಟಿದೆ. ಒಂದು ಸೊನ್ನೆ ಎಂಟು ಮೂರು, ಒಂದು ಸಾವಿರದ ಎಂಬತ್ತ ಮೂರು. ಅಭಿನಂದನೆಗಳನ್ನ ಸೂಚಿಸ್ತಾ ಇದ್ದೇವೆ. ಹಾಗೆ ಈ ತಿಂಗಳ ಕೊನೆಯ ಸರ್ಪ್ರೈಸ್ ಗಿಫ್ಟ್ ನ ವಿಜೇತರ ಆಯ್ಕೆಯನ್ನ ಶ್ರೀ ಮಂಜುನಾಥ್ ಅವರು ನಡೆಸ್ಕೊಳ್ಳಿಕ್ಕೆ ಬಂದಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನ. ಸರ್ಪ್ರೈಸ್ ಗಿಫ್ಟ್ ನ ವಿಜೇತರ ಪೈಕಿ ಯಾರಾದರೂ ಹತ್ತಿರದಲ್ಲಿದ್ರೆ ಬಂದು ಬಹುಮಾನವನ್ನು ಪಡೆದುಕೊಳ್ಬೇಕು. ಈ ನಡುವೆ ಎಂದಿನಂತೆ ನಮ್ಮ ಹತ್ತಿರದ ನಾಗರಿಕರನ್ನ ಗುರುತಿಸಿ ಗೌರವಿಸುವಂತದ್ದು ವಾಡಿಕೆ. ಹಾಗೆ ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗಿರ್ತಕ್ಕಂತಹ ಅತಿಥಿಗಳನ್ನ ಗೌರವಿಸುತ್ತಿದ್ದಾರೆ. ಮೊದಲಿಗೆ ಶ್ರೀಯುತ ಮಂಜುನಾಥ್ ರವರು ನಮ್ಮೊಟ್ಟಿಗಿದ್ದಾರೆ. ಅವರಿಗೆ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಲಾಗ್ತದೆ. ಧನ್ಯವಾದಗಳು ಸರ್. ಹಾಗೆ ನಮ್ಮ ಈ ಕರೆಗೆ ಹೋಗೊಟ್ಟು ಆಗಮಿಸಿರ್ತಕ್ಕಂತಹ ಮತ್ತೋರ್ವ ಅತಿಥಿಗಳು ಶ್ರೀಯುತ ದೇವರಾಜರವರು ಬಾಳೆಗದ್ದೆ, ಹಿರಿಯ ನಾಗರಿಕರು, ಅವರಿಗೂ ಕೂಡ ಸಮೃದ್ಧ ಕರ್ನಾಟಕ ತಂಡದ ವತಿಯಿಂದ ಆತ್ಮೀಯವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಧನ್ಯವಾದಗಳು ಸರ್. ಹಾಗೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಶರವಣ್ರವರು ಬಾಳೆಗದ್ದೆ, ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಧನ್ಯವಾದಗಳು ಸರ್. ಹಾಗೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಕುಮಾರ್ ಅವರು, ಅವರನ್ನು ಕೂಡ ಒಂದು ಹೃದಯಪೂರ್ವಕವಾಗಿ ಈ ಸಂದರ್ಭದಲ್ಲಿ ಸಣ್ಣ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಧನ್ಯವಾದಗಳು. ಹಾಗೆ ಮತ್ತೋರ್ವರು ಶ್ರೀಯುತ ರಮೇಶ್ ಅವರು ನಮ್ಮೊಟ್ಟಿಗೆ ಈ ಸಂದರ್ಭದಲ್ಲಿದ್ದಾರೆ. ಅವರಿಗೂ ಕೂಡ ಗೌರವವನ್ನ ಸೂಚಿಸ್ತಾ ಇದ್ದಾರೆ.
ಧನ್ಯವಾದಗಳು ಸರ್. ಹಾಗೆ ಮತ್ತೋರ್ವರು ಶ್ರೀಯುತ ಸುನಿಲ್ ರವರು, ಅವರು ಕೂಡ ನಮ್ಮೊಟ್ಟಿಗೆ ಈ ಸಂದರ್ಭದಲ್ಲಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಗೌರವಿಸ್ತಾ ಇದ್ದೇವೆ. ಧನ್ಯವಾದಗಳು ಸರ್. ಬಹುನಿರೀಕ್ಷಿತ ನಮ್ಮೊಟ್ಟಿಗೆ ಈ ಸಂದರ್ಭದಲ್ಲಿ ಶ್ರೀಯುತ ಮಂಜುನಾಥ್ ಅವರು ವಕೀಲರು, ಅವರು ಕೂಡ ಆಗಮಿಸಿರ್ತಾರೆ. ಅವರಿಗೂ ಕೂಡ ಒಂದು ಸಂದರ್ಭದಲ್ಲಿ ಸಣ್ಣ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಧನ್ಯವಾದಗಳು ಸರ್. ಹಾಗೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಸುನಿಲ್ ರವರು, ಅವರಿಗೂ ಕೂಡ ಒಂದು ಚಿಕ್ಕ ನೆನಪಿನ ಕಾಣಿಕೆಯನ್ನು ನೀಡಿ. ಈ ತಿಂಗಳ ಬಂಪರ್ ಬಹುಮಾನ ಹೀಗಿದೆ: ಐವತ್ತು ಸಾವಿರ ಮೌಲ್ಯದ ಚಿನ್ನದ ಸರ. ಈ ಐವತ್ತು ಸಾವಿರ ಮೌಲ್ಯದ ಚಿನ್ನದ ಸರದ ಅಭ್ಯರ್ಥಿ ಯಾರು ಅಂತ ಆಯ್ಕೆ ಮಾಡುವ ಮುನ್ನ ಸರ್ಪ್ರೈಸ್ ಗಿಫ್ಟ್ ನ ಎಲ್ಲ ವಿಜೇತರ ಕಾಯಿನ್ಗಳನ್ನು ಕೂಡ ಈ ಒಂದು ಆಯ್ಕೆ ಪ್ರಕ್ರಿಯೆಯ ಅದೃಷ್ಟದ ಡಬ್ಬಿಯಲ್ಲಿ ಹಾಕಲಾಗಿದೆ. ಈ ತಿಂಗಳಿನಲ್ಲಿ ಹಣವನ್ನು ಪಾವತಿ ಮಾಡಿದಂತಹ ಎಲ್ಲ ಸದಸ್ಯರ ಕಾಯಿನ್ಗಳನ್ನ ಈ ಅದೃಷ್ಟಶಾಲಿ ಡಬ್ಬಿಯಲ್ಲಿ ಹಾಕಲಾಗಿದೆ. ಇದೀಗ ಬಾಕಿ ಇರುವುದೊಂದೇ, ಈ ತಿಂಗಳ ಅದೃಷ್ಟಶಾಲಿ ಬಂಪರ್ ಬಹುಮಾನದ ವಿಜೇತರು. ಈ ಒಂದು ಬಂಪರ್ ಬಹುಮಾನದ ವಿಜೇತರ ಆಯ್ಕೆಯನ್ನ ಮಾಡ್ಲಿಕ್ಕೆ ಬಂದಿದ್ದಾರೆ. ನಮ್ಮ ಹತ್ತಿರದ ರಮೇಶ್ ಅವರು ಗಾರೆ ಕೆಲಸವನ್ನ ಮಾಡ್ತಾರೆ.
ಬಹಳ ಶ್ರಮಜೀವಿ ಅವರು ಈ ಒಂದು ಬಂಪರ್ ಬಹುಮಾನದ ವಿಜೇತರ ಆಯ್ಕೆಯನ್ನ ಮಾಡ್ತಿದ್ದಾರೆ. ಈ ಒಂದು ಬಂಪರ್ ಬಹುಮಾನದ ವಿಜೇತರ ಸಂಖ್ಯೆ ಬಹಳ ಸುಂದರವಾದಂತಹ ಸಂಖ್ಯೆ, ಒಂದೇ ಅಂಕಿ ಎರಡು ಬಾರಿ ಪುನರಾವರ್ತನೆ ಆಗಿದೆ. ಆ ಎರಡು ಅಂಕಿಗಳ ಮಧ್ಯ ಒಂದು ವಿಭಿನ್ನವಾದಂತಹ ಸಂಖ್ಯೆ ಸೇರ್ಕೊಂಡಿದೆ. ಈ ಅದೃಷ್ಟಶಾಲಿ ಸಂಖ್ಯೆಯ ಪ್ರಾರಂಭದ ಅಂಕಿ ಎರಡು, ಹಾಗೆ ಕೊನೆಯ ಅಂಕಿ ಕೂಡ ಎರಡು, ಮಧ್ಯದ ಅಂಕಿ ಆರು. ಇನ್ನೂರ ಅರವತ್ತ ಎರಡು, two hundred and sixty two, ಇನ್ನೂರ ಅರವತ್ತ ಎರಡು ಆಯ್ಕೆಗಳಿವೆ. ಒಂದು ಅರವತ್ತೈದು ಇಂಚಿನ ಎಲ್ಇಡಿ ಟಿವಿ ಹಾಗೂ ಆಯ್ಕೆಗಳಿವೆ. ಒಂದು ಅರವತ್ತೈದು ಇಂಚಿನ ಎಲ್ಇಡಿ ಟಿವಿ ಹಾಗೂ ಸಬೂಫರ್ ಸೆಟ್ ಸಬೂಫರ್ ಸೆಟ್ ಅಥವಾ ಎಚ್ ಎಫ್ ಹಂಡ್ರೆಡ್ ಬೈಕ್, ಇದೆರಡರಲ್ಲಿ ಯಾವ್ದಾರನ್ನು ಒಂದನ್ನ ಆಯ್ಕೆ ಮಾಡ್ಕೊಳ್ಬಹುದು. ಮುಂದಿನ ತಿಂಗಳ ಬಂಪರ್ ಬಹುಮಾನ ಇದಾಗಿರಲಿ. ಯಾವ್ದಾರನ್ನು ಒಂದನ್ನ ಆಯ್ಕೆ ಮಾಡ್ಕೊಳ್ಬಹುದು. ಮುಂದಿನ ತಿಂಗಳ ಬಂಪರ್ ಬಹುಮಾನ ಇದಾಗಿರುತ್ತದೆ. ಹಾಗೆ ಹದಿನೈದು ಸರ್ಪ್ರೈಸ್ ಗಿಫ್ಟ್ಗಳು, ಹತ್ತು ಎಲೆಕ್ಟ್ರಾನಿಕ್ ಉಪಕರಣ ಹಾಗೂ ಹಾಗೆ ಹದಿನೈದು ಸರ್ಪ್ರೈಸ್ ಗಿಫ್ಟ್ಗಳು, ಹತ್ತು ಎಲೆಕ್ಟ್ರಾನಿಕ್ ಉಪಕರಣ ಹಾಗೂ ಐದು ಐದು ಚಿನ್ನದ ಉಂಗುರ ಮುಂದಿನ ತಿಂಗಳ ಡ್ರಾ ಆಗಿರ್ತದೆ.